ಸರ್, ಮುಡಾದಲ್ಲಿ ದೊಡ್ಡ ಮಟ್ಟದ ಹಗರಣ ಆಗಿದೆ, ಕೇವಲ ಅಧಿಕಾರಿಗಳ ವರ್ಗಾವಣೆ ಆಗಿದೆ, ತನಿಖೆ ಆಗ್ತಾ ಇಲ್ಲ ಅನ್ನುವಂಥ ಒಂದು ಆರೋಪ ಬರ್ತಾ ಇದೆ.
ದರ್ಶನ್ಗೆ
ಅಲ್ಲ, ವರ್ಗಾವಣೆ ಅವರನ್ನು ಅಲ್ಲಿಂದ ಸ್ಥಳಾಂತರಿಸೋದು ಏನಕ್ಕೆ ಅಂದರೆ ಅವರು ಎವಿಡೆನ್ಸಸ್ ಏನಾರು ಇದ್ದರೆ ಅದನ್ನು ನಾಶ ಮಾಡ್ತಾರೆ ಅಂತೇಳಿ ಸಾಮಾನ್ಯ ಪ್ರಕ್ರಿಯೆ ಅದು. ಮುಂದೆ ಅದು ತನಿಖೆ ಮಾಡಿದಾಗ ತನಿಖೆಯಲ್ಲಿ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಮಾಡ್ತಾರಾ ಅಥವಾ ಪೊಲೀಸಿಗೆ ಕೊಟ್ಟು ಪೊಲೀಸಿಂದ ಎನ್ಕ್ವೈರಿ ಮಾಡಿಸ್ತಾರಾ ಗೊತ್ತಿಲ್ಲ ನನಗೆ. ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಮಾಡಿ ಏನಾದರೂ ಅವರಿಗೆ ಸತ್ಯಾಂಶ ಕಂಡು ಬಂದರೆ ಅದರ ಹಿನ್ನೆಲೆಯಲ್ಲಿ ಅದನ್ನು ಪೊಲೀಸಿಗೆ ಕೊಡಬೇಕಾ ಬೇಡವಾ, ಕೇಸಸ್ ರಿಜಿಸ್ಟರ್ ಮಾಡಬೇಕಾ ಬೇಡವಾ, ಅದೆಲ್ಲ ಅವ್ರು ತೀರ್ಮಾನ ಮಾಡ್ತಾರೆ ಡಿಪಾರ್ಟ್ಮೆಂಟಲ್ಲಿ.
ಸರ್, ಯತೀಂದ್ರ Siddaramaiah ಅವರ ಪಾತ್ರ ಇದೆ, ಸುಮಾರು ಐದು ಸಾವಿರ ಕೋಟಿ ಹಗರಣ ಆಗಿದೆ ಅಂತ ವಿಶ್ವನಾಥ್ ಅವರು ಆರೋಪಿಸ್ತಾ ಇದ್ದಾರೆ.
ಅವರು ಕೆಲವರು ಹೇಳಿದ್ದೆಲ್ಲ ಸತ್ಯ ಅಂತ ಅಂದ್ಕೊಳ್ಳೋಕ್ಕಾಗಲ್ಲ ನಾವು. ತನಿಖೆ ತನಿಖೆ ಮಾಡಿ ಅದರ ಅದರ ಬಗ್ಗೆ ವಿಚಾರಗಳು ಇನ್ನೂ ಬೆಳಕಿಗೆ ಬಂದ ಮೇಲೆ ಅದನ್ನು ಯೋಚನೆ ಮಾಡೋಣ.
ಸರ್, ನಿನ್ನೆ ಕೆಪಿಸಿಸಿ ಪದಾಧಿಕಾರಿಗಳ ಸಭೆಯಲ್ಲಿ ಸತ್ಯಶೋಧನಾ ಸಮಿತಿ ಮಾಡೋ ತೀರ್ಮಾನ ತಗೊಂಡಿದ್ದಾರೆ. ಎ I C ಸಿನೇ ಒಂದು ಸಮಿತಿ ಮಾಡಿದೆ. ಇದ್ರ ನಡುವೆ ಇದ್ರ ಅಗತ್ಯ ಇತ್ತ ಅಂತ ಸರ್?
ಅಲ್ಲ, ರಾಜ್ಯ ಮಟ್ಟದಲ್ಲೇ ಮಾಡ್ಕೊಳ್ತಾರೆ. ಯೂಶ್ವಲಿ ಅಧ್ಯಕ್ಷರಾದವರು ಮಾಡ್ತಾರೆ,
ಮಧುಕೇಶ್ವರ್ ಹೆಗಡೆ ಜೇನು ಕೃಷಿಯಿಂದ ವರ್ಷಕ್ಕೆ ಐವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅವರು ಪ್ರೆರಾಗಿಟಿವ್ ಅದು. ಅಧ್ಯಕ್ಷರ ಕೆಲಸ ಏನು ಮತ್ತೆ? ಅಧ್ಯಕ್ಷರು ಅವರಿಗೂ ಅದೊಂದು ಅಕೌಂಟೆಬಿಲಿಟಿ ಅವ್ರಿಗೆ ಅವ್ರಿಗೂ ಕೂಡ ಇದೆ. ಆಮೇಲೆ ಎ I C ಸಿನವ್ರು ಮಾಡೋದೇ ಬೇರೆ. ಎ I C ಸಿನವ್ರು ಈಗಾಗಲೇ ಅವರು ಒಂದು ಕಮಿಟಿ ಮಾಡಿದ್ದಾರೆ, ಅವರು ಹತ್ತು ಹನ್ನೆರಡಕ್ಕೇನೋ ಬರ್ತಾರೆ ಅಂತೇಳಿ ಸುದ್ದಿ ಇದೆ. ಅದು ಅವರು ಇಡೀ ದೇಶದಲ್ಲಿ ಯಾವ್ಯಾವ ರಾಜ್ಯಕ್ಕೆ ಎಲೆಕ್ಷನ್ಗೆ ಹೋದಂಥ ರಾಜ್ಯಗಳಿಗೆಲ್ಲ ಮಾಡಿದ್ದಾರೆ. ಆದರೆ ಕೆ ಪಿ ಸಿ ಸಿ ಅಧ್ಯಕ್ಷರು ಅವ್ರದ್ದೇ ಆದ ರೀತಿಯಲ್ಲಿ ಒಂದು ಕಮಿಟಿಯನ್ನು ಮಾಡ್ತಾರೆ. ನಾನು ಮಾಡಿದ್ದೆ ಆ ರೀತಿ, ಅದು ಅವರ ಪ್ರೆರಾಗಿಟಿವ್ ಅದು.
ಸರ್, ಮುಡಾದಲ್ಲಿ ದೊಡ್ಡ ಮಟ್ಟದ ಹಗರಣ ಆಗಿದೆ, ಕೇವಲ ಅಧಿಕಾರಿಗಳ ವರ್ಗಾವಣೆ ಆಗಿದೆ, ತನಿಖೆ ಆಗ್ತಾ ಇಲ್ಲ ಅನ್ನುವಂಥ ಒಂದು ಆರೋಪ ಬರ್ತಾ ಇದೆ.
ಅಲ್ಲ, ವರ್ಗಾವಣೆ ಅವರನ್ನು ಅಲ್ಲಿಂದ ಸ್ಥಳಾಂತರಿಸೋದು ಏನಕ್ಕೆ ಅಂದರೆ ಅವರು ಎವಿಡೆನ್ಸಸ್ ಏನಾರು ಇದ್ದರೆ ಅದನ್ನು ನಾಶ ಮಾಡ್ತಾರೆ ಅಂತೇಳಿ ಸಾಮಾನ್ಯ ಪ್ರಕ್ರಿಯೆ ಅದು. ಮುಂದೆ ಅದು ತನಿಖೆ ಮಾಡಿದಾಗ ತನಿಖೆಯಲ್ಲಿ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಮಾಡ್ತಾರಾ ಅಥವಾ ಪೊಲೀಸಿಗೆ ಕೊಟ್ಟು ಪೊಲೀಸಿಂದ ಎನ್ಕ್ವೈರಿ ಮಾಡಿಸ್ತಾರಾ ಗೊತ್ತಿಲ್ಲ ನನಗೆ. ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಮಾಡಿ ಏನಾದರೂ ಅವರಿಗೆ ಸತ್ಯಾಂಶ ಕಂಡು ಬಂದರೆ ಅದರ ಹಿನ್ನೆಲೆಯಲ್ಲಿ ಅದನ್ನು ಪೊಲೀಸಿಗೆ ಕೊಡಬೇಕಾ ಬೇಡವಾ, ಕೇಸಸ್ ರಿಜಿಸ್ಟರ್ ಮಾಡಬೇಕಾ ಬೇಡವಾ, ಅದೆಲ್ಲ ಅವ್ರು ತೀರ್ಮಾನ ಮಾಡ್ತಾರೆ ಡಿಪಾರ್ಟ್ಮೆಂಟಲ್ಲಿ.
ಸರ್, ಯತೀಂದ್ರ Siddaramaiah ಅವರ ಪಾತ್ರ ಇದೆ, ಸುಮಾರು ಐದು ಸಾವಿರ ಕೋಟಿ ಹಗರಣ ಆಗಿದೆ ಅಂತ ವಿಶ್ವನಾಥ್ ಅವರು ಆರೋಪಿಸ್ತಾ ಇದ್ದಾರೆ.
ಅವರು ಕೆಲವರು ಹೇಳಿದ್ದೆಲ್ಲ ಸತ್ಯ ಅಂತ ಅಂದ್ಕೊಳ್ಳೋಕ್ಕಾಗಲ್ಲ ನಾವು. ತನಿಖೆ ತನಿಖೆ ಮಾಡಿ ಅದರ ಅದರ ಬಗ್ಗೆ ವಿಚಾರಗಳು ಇನ್ನೂ ಬೆಳಕಿಗೆ ಬಂದ ಮೇಲೆ ಅದನ್ನು ಯೋಚನೆ ಮಾಡೋಣ.
ನಿನ್ನೆ ಕೆಪಿಸಿಸಿ ಪದಾಧಿಕಾರಿಗಳ ಸಭೆಯಲ್ಲಿ ಸತ್ಯಶೋಧನಾ ಸಮಿತಿ ಮಾಡೋ ತೀರ್ಮಾನ ತಗೊಂಡಿದ್ದಾರೆ. ಎ I C ಸಿನೇ ಒಂದು ಸಮಿತಿ ಮಾಡಿದೆ. ಇದ್ರ ನಡುವೆ ಇದ್ರ ಅಗತ್ಯ ಇತ್ತ ಅಂತ?
ಅಲ್ಲ, ರಾಜ್ಯ ಮಟ್ಟದಲ್ಲೇ ಮಾಡ್ಕೊಳ್ತಾರೆ. ಯೂಶ್ವಲಿ ಅಧ್ಯಕ್ಷರಾದವರು ಮಾಡ್ತಾರೆ, ಅವರು ಪ್ರೆರಾಗಿಟಿವ್ ಅದು. ಅಧ್ಯಕ್ಷರ ಕೆಲಸ ಏನು ಮತ್ತೆ? ಅಧ್ಯಕ್ಷರು ಅವರಿಗೂ ಅದೊಂದು ಅಕೌಂಟೆಬಿಲಿಟಿ ಅವ್ರಿಗೆ ಅವ್ರಿಗೂ ಕೂಡ ಇದೆ. ಆಮೇಲೆ ಎ I C ಸಿನವ್ರು ಮಾಡೋದೇ ಬೇರೆ. ಎ I C ಸಿನವ್ರು ಈಗಾಗಲೇ ಅವರು ಒಂದು ಕಮಿಟಿ ಮಾಡಿದ್ದಾರೆ, ಅವರು ಹತ್ತು ಹನ್ನೆರಡಕ್ಕೇನೋ ಬರ್ತಾರೆ ಅಂತೇಳಿ ಸುದ್ದಿ ಇದೆ. ಅದು ಅವರು ಇಡೀ ದೇಶದಲ್ಲಿ ಯಾವ್ಯಾವ ರಾಜ್ಯಕ್ಕೆ ಎಲೆಕ್ಷನ್ಗೆ ಹೋದಂಥ ರಾಜ್ಯಗಳಿಗೆಲ್ಲ ಮಾಡಿದ್ದಾರೆ. ಆದರೆ ಕೆ ಪಿ ಸಿ ಸಿ ಅಧ್ಯಕ್ಷರು ಅವ್ರದ್ದೇ ಆದ ರೀತಿಯಲ್ಲಿ ಒಂದು ಕಮಿಟಿಯನ್ನು ಮಾಡ್ತಾರೆ. ನಾನು ಮಾಡಿದ್ದೆ ಆ ರೀತಿ, ಅದು ಅವರ ಪ್ರೆರಾಗಿಟಿವ್ ಅದು.